ಭಾರತೀಯ ನೌಕಾಪಡೆಯು ಇಂದು ಕೊಚ್ಚಿಯ ನೌಕಾನೆಲೆಯಲ್ಲಿ ಇಕ್ಷಾಕ್ ಹಡಗನ್ನು ಔಪಚಾರಿಕವಾಗಿ ಸೇವೆಗೆ ನಿಯೋಜಿಸಿದೆ. ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ತ್ರಿಪಾಠಿ ಅವರ ಸಮ್ಮುಖದಲ್ಲಿ ಕಾರ್ಯಾರಂಭ ಸಮಾರಂಭ ನಡೆದಿದೆ. ಈ ಹಡಗಿನ ಸೇರ್ಪಡೆಯೊಂದಿಗೆ ಭಾರತೀಯ ನೌಕಾಪಡೆಯ ಸಾಮರ್ಥ್ಯ ಮತ್ತಷ್ಟು ವೃದ್ಧಿಯಾಗಲಿದೆ. ಇಕ್ಷಾಕ್ ಹಡಗನ್ನು ದೇಶೀಯವಾಗಿ ನಿರ್ಮಿಸಲಾಗಿದೆ. ಇಕ್ಷಾಕ್ ಎಂದರೆ ಸಂಸ್ಕೃತದಲ್ಲಿ ಮಾರ್ಗದರ್ಶಿ ಎಂಬ ಅರ್ಥವಿದೆ. ಬಂದರುಗಳು, ಕರಾವಳಿ ಮತ್ತು ಆಳ ನೀರಿನ ಹೈಡ್ರೋಗ್ರಾಫಿಕ್ ಸಮೀಕ್ಷೆಗಳನ್ನು ಕೈಗೊಳ್ಳಲು ಈ ಹಡಗನ್ನು ವಿನ್ಯಾಸಗೊಳಿಸಲಾಗಿದೆ ಎಂದು ರಕ್ಷಣಾ ಸಚಿವಾಲಯ ತಿಳಿಸಿದೆ. ಸಮುದ್ರದಲ್ಲಿ ಸುರಕ್ಷಿತ ಸಂಚಾರವನ್ನು ಖಾತರಿಪಡಿಸಿಕೊಳ್ಳಲು ಮತ್ತು ಸಾಗರ ಸುರಕ್ಷತೆಯನ್ನು ಬಲಪಡಿಸಲು ಈ ರೀತಿಯ ದತ್ತಾಂಶದ ಅಗತ್ಯವಿರುತ್ತದೆ. ಹಡಗು ನಿರ್ಮಾಣದಲ್ಲಿ ಭಾರತದ ಬೆಳೆಯುತ್ತಿರುವ ಸ್ವಾವಲಂಬನೆಯ ಉಜ್ವಲ ಉದಾಹರಣೆಯಾಗಿ ಇಕ್ಷಾಕ್ ನಿಂತಿದೆ. ಸಂಸ್ಕೃತದಲ್ಲಿ ಮಾರ್ಗದರ್ಶಿ ಎಂಬ ಅರ್ಥವನ್ನು ನೀಡುವ ಇಕ್ಷಾಕ್ ಎಂಬ ಹೆಸರು ನಿಖರತೆ ಮತ್ತು ಉದ್ದೇಶದ ಕಾವಲುಗಾರನಾಗಿ ಹಡಗಿನ ಪಾತ್ರವನ್ನು ಸೂಕ್ತವಾಗಿ ವ್ಯಾಖ್ಯಾನಿಸುತ್ತದೆ ಎಂದು ರಕ್ಷಣಾ ಸಚಿವಾಲಯ ತಿಳಿಸಿದೆ.